ಪ್ರಿಯ ವೀಕ್ಷಕರೇ, ತ್ರೇತಾಯುಗದಲ್ಲಿ ಶ್ರೀರಾಮ ರಾವಣರ ನಡುವೆ ಯುದ್ಧ ನಿಶ್ಚಯವಾಗಿತ್ತು. ಯುದ್ಧ ನಡೆಯೋದಕ್ಕೂ ಮುಂಚೆ ರಾವಣನಿಗೆ ಈ ಯುದ್ಧವು ನಿನಗೆ ಸಲ್ಲದು ಎಂದು ಹೇಳಿದ ಏಕೈಕ ವ್ಯಕ್ತಿ ಅಂದರೆ ಅದು ವಿಭೀಷಣ. ಅಗ್ರಜ, ಲಂಕೆಯ ಅಧೀಶ್ವರನಾದ ನೀನು ಸೀತೆಯನ್ನು ಅಪಹರಿಸಿದ್ದು ಅಧರ್ಮ. ರಾಜನಾದವನು ಅವನ ನಡೆ ಪ್ರಜೆಗಳಿಗೆ ಆದರ್ಶವಾಗಿರಬೇಕು. ಈ ವಿಷಯದಲ್ಲಿ ನೀನು ನಿಜಕ್ಕೂ ಎಡವಿರುವೆ. ಈಗಲೂ ಏನು ಕಾಲ ಮಿಂಚಿಲ್ಲ, ಸೀತೆಯನ್ನ ರಾಮನಿಗೆ ಒಪ್ಪಿಸಿ ಆಗಿರುವ ತಪ್ಪಿಗೆ ಕ್ಷಮೆ ಕೋರು. ಆಗ ನಿನ್ನ ಘನತೆ ಆ ಚಂದ್ರಾರ್ಕವಾಗಿ ಉಳಿಯುತ್ತದೆ. ಧರ್ಮದ ಹಾದಿಯೊಳಗೆ ನಡೆ ಮತ್ತು ನಮ್ಮನ್ನು ಸಹ ನಡೆಸು ಎಂದು ರಾವಣನ ಸ್ವತಃ ತಮ್ಮನಾದ ವಿಭೀಷಣನು ವಿನಂತಿಸಿಕೊಳ್ತಾನೆ. ವಿಭೀಷಣನ ಈ ಮಾತುಗಳಿಗೆ ಜೋರಾಗಿ ನಕ್ಕ ರಾವಣನು, ಈಗಾಗಲೇ ಅರ್ಧ ದಾರಿಯಲ್ಲಿ ನಡೆದಿದ್ದೇನೆ, ಈ ಹಂತದಲ್ಲಿ ಹಿಂದಕ್ಕೆ ಬರಲಾಗದು. ನಿನ್ನ ಮಾತಿನಂತೆ ಏನಾದರೂ ನಾನು ನಡ್ಕೊಂಡ್ರೆ ಈ ಜಗತ್ತು ರಾವಣೇಶ್ವರನನ್ನು ರಣಹೇಡಿ ಅಂತ ಕರೀತಾರೆ ಅಂತ ಹೇಳ್ತಾನೆ. ಆಗ ವಿಭೀಷಣನು, ಸಹೋದರ, ರಾಮನನ್ನು ಸಾಮಾನ್ಯನೆಂದು ಪರಿಗಣಿಸಬೇಡ. ಸಮರ ನಡೆದಿದ್ದೇ ಆದರೆ ಲಂಕೆ ಸ್ಮಶಾನವಾಗುತ್ತೆ. ನಿನ್ನೊಂದಿಗೆ ಇಡೀ ಲಂಕೆಯ ಅವನತಿ ಕೂಡ ಆಗಬಹುದು ಎಂಬ ಮಾತುಗಳನ್ನು ಕೇಳಿದ ರಾವಣನು ಕೆರಳಿ ಕೆಂಡವಾಗ್ತಾನೆ. ತಕ್ಷಣ ತೊಲಗು ಇಲ್ಲಿಂದ ಎಂದು ಅಬ್ಬರಿಸುತ್ತಾನೆ. ತಿಳುವಳಿಕೆಯ ಮಾತನ್ನ ಕೇಳದೇ ಇರೋ ರಾವಣನ ವರ್ತನೆ ವಿಭೀಷಣನಿಗೆ ನೋವುಂಟಾಗುತ್ತೆ. ರಾವಣನ ಸಹೋದರಕ್ಕಿಂತಲೂ ಧರ್ಮವೇ ದೊಡ್ಡದೆಂದು ಭಾವಿಸಿ ಶ್ರೀರಾಮನೊಂದಿಗೆ ಕೈ ಜೋಡಿಸುತ್ತಾನೆ. ಇಷ್ಟೆಲ್ಲ ನಡೀತಾ ಇದ್ರೂ ರಾವಣನ ಮತ್ತೊಬ್ಬ ಸಹೋದರನಾದ ಕುಂಭಕರ್ಣನಿಗೆ ಇದ್ಯಾವುದೂ ಅರಿವಿಗೆ ಬರುವುದಿಲ್ಲ. ಕಾರಣ ಆತನ ಗಾಢ ನಿದ್ರೆ. ಹೀಗಿರುವಾಗ ಶ್ರೀರಾಮನೊಂದಿಗಿನ ರಾವಣನ ಯುದ್ಧ ರಾವಣನಿಗೆ ಸವಾಲಾಗಿತ್ತು. ಕಠಿಣ ಪರಿಸ್ಥಿತಿ ಎದುರಾದಾಗ ಕುಂಭಕರ್ಣನನ್ನು ರಾವಣನು ಎಬ್ಬಿಸಿ ಯುದ್ಧಕ್ಕೆ ಕಳುಹಿಸುತ್ತಾನೆ. ರಾಮನನ್ನು ಕೊಂದೇ ಅರಮನೆಗೆ ಹಿಂದಿರುಗುವೆ ಎಂದು ಹೇಳಿ ಕುಂಭಕರ್ಣ ಯುದ್ಧ ಭೂಮಿಗೆ ಬರುತ್ತಾನೆ. ನೋಡಿದರೆ ಅಲ್ಲಿ ಕುಂಭಕರ್ಣನೆದುರಿಗೆ ವಿಭೀಷಣ ಗದವನ್ನು ಹಿಡಿದು ನಿಂತಿದ್ದ. ಅಲ್ಲಿ ತನಕ ವಿಭೀಷಣನು ರಾಮನ ಜೊತೆ ಇರುವ ಸಂಗತಿ ಕುಂಭಕರ್ಣನಿಗೆ ಗೊತ್ತಿರಲಿಲ್ಲ. ಸಂಬಂಧದಲ್ಲಿ ಅಣ್ಣ ತಮ್ಮಂದಿರಾದ ಅವರು ಎದುರು ಬದರಾದ ಸಂದರ್ಭವದು. ಗಾಢ ನಿದ್ರೆ ಸ್ವಭಾವದವನಾದ ಕುಂಭಕರ್ಣನಿಗೆ ತನ್ನ ಅಣ್ಣ ರಾವಣನ ಪಾಪಕೃತ್ಯ ಅರಿವಿಗೆ ಬಂದಿತ್ತು. ಅಧರ್ಮದ ಯುದ್ಧ ಇದು ಎಂದೂ ಕೂಡ ಮನದಟ್ಟಾಗಿತ್ತು. ಆದರೆ ತನ್ನ ಅಣ್ಣ ರಾವಣನನ್ನು ಯುದ್ಧದಲ್ಲಿ ಗೆಲ್ಲಿಸೋದು ಆ ಕ್ಷಣದ ಕರ್ತವ್ಯವೆಂದು ಭಾವಿಸಿರುತ್ತಾನೆ. ರಣಾಂಗಣದಲ್ಲಿ ನಿಂತಿರುವ ವಿಭೀಷಣನನ್ನು ಉದ್ದೇಶಿಸಿ, ನೀನು ರಾಮನ ಪಕ್ಷ ಸೇರಿದ್ದು ಒಳ್ಳೆಯದು. ರಾಕ್ಷಸರ ನಡುವೆ ಸತ್ಯ ಧರ್ಮಗಳನ್ನು ಎತ್ತಿ ಹಿಡಿದು ರಕ್ಷಿಸಿದ್ದು ನೀನೊಬ್ಬನೇ ಆಗಿರುವೆ. ನಮ್ಮ ವಂಶದಲ್ಲಿ ನೀನೊಬ್ಬನಾದರೂ ಉಳಿದುಕೊಳ್ಳುವೆ ಎಂದು ಅನಿಸುತ್ತದೆ. ನಿನ್ನ ಬಗ್ಗೆ ನನಗೆ ಯಾವುದೇ ದ್ವೇಷವಿಲ್ಲ. ಆದರೆ ಇದು ರಣರಂಗ, ನನ್ನ ಎದುರಿಗೆ ನಿಲ್ಲಬೇಡ. ಯುದ್ಧಕ್ಕೆ ಅಂತ ನಿಂತ ಮೇಲೆ ನನ್ನೋರು ಇತರರು ಯಾರು ಎಂದು ನನಗೆ ತಿಳಿಯಲ್ಲ. ನನ್ನೆದುರಿಗೆ ನಿಂತೋರು ಯಾರೇ ಆಗಿರಲಿ ಅವರನ್ನ ನಾನು ಉಳಿಸಲ್ಲ. ಹಂಗಾಗಿ ನನ್ನ ಕಣ್ಮುಂದೆ ನೀನು ನಿಲ್ಬೇಡ ಎಂದು ವಿಭೀಷಣನಿಗೆ ಎಚ್ಚರಿಕೆ ಕೊಡ್ತಾನೆ. ಕುಂಭಕರ್ಣನ ಏರು ಧ್ವನಿಯ ಮಾತುಗಳನ್ನ ಕೇಳಿಸಿಕೊಂಡ ವಿಭೀಷಣನು ಮನಸ್ಸು ಕಲಕುತ್ತೆ. ಕೊನೆಗೆ ಯುದ್ಧ ಭೂಮಿಯನ್ನ ಬಿಟ್ಟು ದೂರದಲ್ಲಿ ನೆಲಕ್ಕೆ ಗದೆ ಊರಿ ಸುಮ್ಮನೆ ನಿಂತು ಬಿಟ್ಟ. ವೀಕ್ಷಕರೇ, ಯುದ್ಧದಲ್ಲಿ ಮುಂದೆ ಕುಂಭಕರ್ಣ ಏನಾದ, ರಾವಣ ಹೇಗೆ ಯುದ್ಧಕ್ಕೆ ಇಳಿತಾನೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಾಗಿ ಈ ವಿಡಿಯೋ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. Thank you.